ಪಿಂಕಿ ಹಾಯ್ ಮಾಡು. ಪಿಂಕಿ ಬಿಟ್ಟು ನಾವೆಲ್ಲಿ ಹೊಂಟೇವಿ? ಹಾಯ್ ಮಾಡು ಪಿಂಕಿ. ಬಂಟಿ, ಓಯ್ ಬಂಟಿ, ನೀನು ಬಿಟ್ಟು ನಾವೆಲ್ಲಿ ಹೊಂಟೇವಿ? ಕೆ ಎಮ್ ಸಿಗೆ ಹೊಂಟೇವಿ ದವಾಖಾನೆಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊತೀನಿ. ನಂಗೆ ಆರಾಮಿಲ್ಲ ರೀ. ನಾವು ಕೆ ಎಮ್ ಸಿಗೆ ಹೊಂಟೇವಿ. ಎದ್ರ ಸಂಬಂಧ ಹೊಂಟೇವಿ, ಯಾಕೆ ಹೊಂಟೇವಿ ಅಂತ ಬಂದ ಮೇಲೆ ಹೇಳ್ತೇವೆ ರೀ. ಹಾಯ್ ಫ್ರೆಂಡ್ಸ್, ನಾವು ಫೈನಲ್ ಆಗಿ ಕೆ ಎಮ್ ಸಿಗೆ ಹೋಗ್ತಾ ಇದ್ದೇವೆ. ಬಂಟಿನ ಪಿಂಕಿನ ಮನ್ಯಾಗ ಬಿಟ್ಟು ಅವರಿಗೆ ಹಾಲಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡಿಬಿಟ್ಟು ನಾವು ಕೆ ಎಮ್ ಸಿಗೆ ಹೊಂಟೇವ್ರಿ. ನೋಡಿರಿ, ಬರೋದು ಲೇಟ್ ಆಗತ್ತಂತ ಲೈಟ್ ಸಹಿತ ಹಚ್ಚಿ ಹೊಂಟೇವ್ರಿ. ಟಾಟಾ ಪಿಂಕಿ, ಬಂಟಿ, ಟಾಟಾ. ನೋಡಿರಿ, ಫೈನಲ್ ಆಗಿ ಬಸ್ ಸ್ಟ್ಯಾಂಡಿಗೆ ಬಸ್ಸಿಗೆ ನಿಂತೇವ್ರಿ. ಇನ್ನೂ ಬಸ್ ಬಂದಿಲ್ಲ. ನೋಡ್ರಿ, ನಾವು ಹೋಗೇವ್ರಿ ಈಗ ಹಿಂದೆ ಚೆಕ್ ಮಾಡ್ಸ್ಕೊಂಬರಕ್ಕೆ. ಅಲ್ಲೇ ಪೇಷಂಟಿಗೆ ಅಷ್ಟೇ ಒಳಗೆ ಬಿಡ್ತಾರೆ ರೀ, ಎರಡು ಮೂರು ಮಂದಿಗೆ ಒಳಗೆ ಬಿಡೋಂಗಿಲ್ಲ. ಎರಡು ಮೂರು ಮಂದಿಗೆ ಅಲೋ ಐತ್ರಿ. ಮತ್ತು ಮೊಬೈಲ್ ಒಳಗೆ ರೆಕಾರ್ಡಿಂಗ್ ಮಾಡೋಕೆ ಅಲೋ ಇಲ್ಲ ರೀ. ಹಾಗಾಗಿ ನನ್ನ ಮಗಳನ್ನ ಹೊರಗೆ ನಿಲ್ಲಿಸಿ ನಾ ಒಳಗೆ ಹೋಗೇನ್ರಿ. ನನ್ನ ಮಗಳು ಹೊರಗಿಂದ ವಿಡಿಯೋ ಮಾಡಾಳ. ಅಲ್ಲಿಂದ ವಿಡಿಯೋ ಮಾಡಿ ರಕ್ತ ಹಾಕ್ಕೊಂಡು ಜ್ವರ ಭಾಳ ಬರತ್ತಿತ್ತು ರೀ. ರಕ್ತ ಹಾಕೊಂಡಿದ್ದಕ್ಕೆ ಹಂಗೆ ಒಂದು ಸಿಂಗಲ್ ಇಡ್ಲಿನಾರ ತಿಂದು ಹೋದ್ರಾತು ಅಂತ ಚಾದ ಅಂಗಡಿಗೆ ಬಂದೇವ್ರಿ. ಹೆಂಗಿದ್ರು ರಿಪೋರ್ಟ್ ನಾಳೆ ಕೊಡ್ತಾರೆ. ನೋಡಿರಿ, ನಾವು ಈಗ ಕೆ ಎಮ್ ಸಿಗೆ ಹೋಗಿ ಬಂದೀವಿ. ಬ್ಲಡ್ ಚೆಕಪ್ ಫಸ್ಟ ಮಾಡ್ಯಾರ. ಇನ್ನು ಮೂರು ಚೆಕಪ್ ಅದಾವ್ರಿ, ನಾಳೆಗೆ ಮಾಡ್ತಾರಂತೆ. ಹೊಳ್ಳಿ ಬಂದೇವ್ರಿ ಈಗ ಮನೆಗೆ. ಮತ್ತು ನಾಳೆಗೆ ನೋಡ್ಬೇಕು ರೀ, ರಿಪೋರ್ಟ್ ಬಂದಮೇಲೆ ಏನು ಆಪ್ರೇಷನ್ ಮಾಡ್ತಾರೋ ಮಾಡೋದಿಲ್ಲ ಅಂತ ನೋಡ್ಬೇಕು ರೀ. ನಮ್ಮ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾ ಕೆ ಎಮ್ ಸಿಯಾಗ ಏನು ಆಗ್ತೈತಿ, ಏನು ರಿಪೋರ್ಟ್ ಬರ್ತೈತಿ ಅಂತ ನಿಮಗೆ ಗೊತ್ತಾಗತ್ತೆ ಸಬ್ಸ್ಕ್ರೈಬ್ ಮಾಡಿದ್ರೆ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಲ್ಪ್ ಮಾಡಿರಿ ಪ್ಲೀಸ್.